ಬೆಂಗಳೂರಿನ ಶ್ರೀರಾಂಪುರದಲ್ಲಿ ಮಗುವೊಂದು ಪ್ಯಾಕೆಟ್ ಜ್ಯೂಸ್ ಕುಡಿದು ಅಸ್ವಸ್ಥಗೊಂಡಿದೆ. ಇನ್ನು ಪ್ಯಾಕೆಟ್ನಲ್ಲಿ ಸಿಕ್ಕ ಕಪ್ಪು ಬಣ್ಣದ ಮಿಶ್ರಣದಿಂದಲೇ ಮಗು ಅಸ್ವಸ್ಥವಾಗಿದೆ ಎಂದು ಪೋಷಕರು ಆರೋಪ ಮಾಡಿದ್ದಾರೆ. ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮಗು ಚೇತರಿಸಿಕೊಂಡಿದೆ. ಘಟನೆ ಸಂಬಂಧ ಶ್ರೀರಾಂಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ತಂಪು ಪಾನೀಯ ಗುಣಮಟ್ಟ ಪರೀಕ್ಷೆಗೆ ಫುಡ್ ಡಿಪಾರ್ಟ್ಮೆಂಟ್ಗೆ ರವಾನಿಸಲಾಗಿದೆ. ಇನ್ನು ಈ ಬಗ್ಗೆ ಪೋಷಕರು ಮಾತನಾಡಿ, ಪ್ಲೀಸ್ ಮಕ್ಕಳಿಗೆ ಪ್ಯಾಕಿಂಗ್ ಆಹಾರವನ್ನು ನೀಡಬೇಡಿ, ಪ್ಯಾಕಿಂಗ್ ಮಾಡಲಾದ ಜ್ಯೂಸ್ ಸೇವಿಸಬಾರದು, ಇಂತಹ ಘಟನೆ ಮರುಕಳಿಸದಂತೆ ನೋಡಿಕೊಳ್ಳಬೇಕು ಎಂದು ಪೋಷಕರು ಮನವಿ ಮಾಡಿದರು.
ಇಲ್ಲಿ ಒಂದು ಅಂಗಡಿಯಲ್ಲಿ ತಗೊಂಡಿರೋದು ಈ ಮಾಸಾ ಬಾಟ್ಲು. ಆ್ಯಕ್ಚುಲಿ ಕುಡಿಯುವಾಗ ಏನೂ ಗೊತ್ತಾಗ್ತಿಲ್ಲ. ಮಗು ಕುಡಿತಾ ಕುಡಿತಾ ಅದು ಸ್ಟಾರಿಂದ ಬರೋಕ್ಕಾಗ್ತಾ ಇಲ್ಲ. ಅವಾಗ ಒಳಗಡೆಯಿಂದ ಬ್ಲ್ಯಾಕ್ ಕಲರಲ್ಲಿ ಏನೋ ಬಂತು. ಮಗು ಸ್ವಲ್ಪ ಕುಡ್ದಿದ್ದಾರೆ. ಕುಡ್ದ್ಬಿಟ್ಟು ತಿರ್ಗಾ ಕಗಿ ಮಾಡುವಾಗ ಅವ್ರ ಶರ್ಟೆಲ್ಲ ಆಗಿದೆ. ಅವಾಗ ನೋಡಿದ ತಕ್ಷಣ ಏನಿದು ಬ್ಲ್ಯಾಕ್ ಕಲರ್ ಅಂತ ನೋಡಿದ ತಕ್ಷಣ ಮೇಲೇನೆ ಬಂತು. ಆ ಹುಳ ಥರ ಏನೋ ಗ್ರೀನ್ ಕಲರ್ ಇತ್ತು, ಅದು ಮೇಲಿಂದನೇ ಬಂತು. ಸೀದಾ ಹೋಗಿ ನಾವು ಅಂಗಡಿಯವ್ರಿಗೆ ಕೇಳಿರೋದಕ್ಕೆ ನಮಗೇನು ಗೊತ್ತಿಲ್ಲ ಸರ್, ಇದು ಪ್ಯಾಕಿಂಗ್ ಎಲ್ಲ ಮ್ಯಾನುಫ್ಯಾಕ್ಚರಿಂದ ಬರುತ್ತೆ ಅಂತ ಹೇಳಿದ್ರು. ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತ ಹೋದೆ. ಅವರು ಏನೋ ಹ್ಯೂಮನ್ ರೈಟ್ಸ್ ಹೋಗಿ ಅಂತ ಹೇಳಿದ್ರು. ತಿರ್ಗಾ ಡಾಕ್ಟರ್ಸ್ಗೆ ಕರ್ಕೊಂಬಂದೆ ಸುಗುಣಾಗೆ. ಅವರು ಇಲ್ಲಿ ಚೈಲ್ಡ್ ಸ್ಪೆಷಲಿಸ್ಟ್ ಯಾರೂ ಇಲ್ಲ ಅಂದ್ಬಿಟ್ಟು ತಿರ್ಗಾ ಕಾರ್ಡಿಯಾ ಹಾಸ್ಪಿಟಲ್ ಅಂತ ಕರ್ಕೊಂಬಂದ್ಬಿಟ್ರು. ಇವಾಗ ಮಗು ಎಮರ್ಜೆನ್ಸಿಯಲ್ಲಿ ಇದ್ದರು. ಅವರು ವಾಮಿಟಿಂಗು, ಹೊಟ್ಟೆ ಒಳಗಡೆ ಇರೋದೆಲ್ಲ ಕ್ಲೀನ್ ಮಾಡಿದ್ರು. ಸೇಮ್ ಇದೇ ಪ್ರಾಬ್ಲಮ್ ಇದು ತಿಂದಿರೋದು ಅವಳು ಟೆಸ್ಟಿಂಗಲ್ಲಿ ಬಂದಿದೆ. ಸೊ ಇದರಿಂದಲೇ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಈ ಥರ ಪ್ರಾಬ್ಲಮ್ ತಿರ್ಗಾ.
ವರದಿ ಈರಣ್ಣ ಗಣಾಚಾರಿ, TV20 Kannada news, Bengaluru.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.